ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, D Boss ಅವರು ಬರೋಬ್ಬರಿ 6 ತಿಂಗಳುಗಳ ಕಾಲ ಜೈಲಿನಲ್ಲಿ ಇರಬೇಕಾಯಿತು. ಅವರು ಜೈಲಿನಿಂದ ಹೊರಗೆ ಬರಬೇಕು ಅಂತ ಅವರ ಹೆಂಡತಿ ಹಲವಾರು ಪೂಜೆ ಪುನಸ್ಕಾರಗಳನ್ನು ಮಾಡಿದರು ಹಾಗೂ ಅಭಿಮಾನಿಗಳು ಕೂಡ ಪ್ರತಿದಿನ ದೇವರ ಬಳಿ ಬೇಡ್ಕೋತಾ ಇದ್ರು. ನಮ್ಮ ಬಾಸ್ ಹೊರಗೆ ಬರಬೇಕು ಅಂತ ಅವರ ದೊಡ್ಡ ಆಸೆ ಆಗಿತ್ತು. ಅವರ ನಿರೀಕ್ಷೆಯಂತೆ ಹೈಕೋರ್ಟ್ D Boss ಅವರಿಗೆ ಜಾಮೀನನ್ನು ಕರುಣಿಸಿಬಿಡ್ತು. ಮೊದಲಿಗೆ ಆರೋಗ್ಯದ ಸಮಸ್ಯೆಯ ಕಾರಣದಿಂದ ಮಧ್ಯಂತರ ಜಾಮೀನನ್ನು ನೀಡಲಾಯಿತು. ಆದರೆ ಅದಾದ ನಂತರ D Boss ಅವ್ರಿಗೆ ಕಂಪ್ಲೀಟ್ ಆದ ಜಾಮೀನನ್ನು ಕೊಟ್ಬಿಡ್ತು. ಆ ವಿಷಯ ತಿಳಿಯುತ್ತಿದ್ದಂತೆ D Boss ಅಭಿಮಾನಿಗಳು ಪಟಾಕಿ ಸಿಡಿಸಿ ಹಬ್ಬವನ್ನು ಆಚರಣೆ ಮಾಡಿದರು. ಹೌದು, ದರ್ಶನ್ ಅವರ ರಿಲೀಸ್ಗಾಗಿ ಕಾಯುತ್ತಿದ್ದ ಎಲ್ಲ ಅಭಿಮಾನಿಗಳು ತುಂಬಾ ಖುಷಿಪಟ್ಟರು. ದರ್ಶನ್ ಅವರ ಹೆಂಡತಿ ವಿಜಯಲಕ್ಷ್ಮಿ ಕೂಡ ಬಹಳನೇ ಖುಷಿಪಟ್ಟರು ಹಾಗೂ ಅವರ ಗಂಡ ರಿಲೀಸ್ ಆಗುತ್ತಿದ್ದಂತೆ ಹಲವಾರು ದೇವರಿಗೆ ಹೋಗಿ ಪೂಜೆಯನ್ನು ಸಲ್ಲಿಸಿದರು. ಆದರೆ ಇಂದು ರೇಣುಕಾಸ್ವಾಮಿ ಅವರ ತಂದೆ CM ಬಳಿ ಹೋಗಿದ್ದಾರೆ ಹಾಗೂ ದರ್ಶನ್ ಅವರ ಬೇಲನ್ನು ಕ್ಯಾನ್ಸಲ್ ಮಾಡಿಸಿ ನಮಗೆ ನ್ಯಾಯ ಕೊಡಿಸಿ ಅಂತ ಕೇಳಿಕೊಂಡಿದ್ದಾರೆ. ಆದರೆ ಇದಕ್ಕೆ CM ಅವರು ಏನು ಪ್ರತಿಕ್ರಿಯೆ ನೀಡಿದ್ದಾರೆ ಅಂತ ಇನ್ನೂ ಕೂಡ ತಿಳಿದು ಬಂದಿಲ್ಲ. ರೇಣುಕಾಸ್ವಾಮಿ ಅವರ ತಂದೆ CM ಹತ್ರ ಹೋಗುತ್ತಿದ್ದಂತೆ ಎಲ್ಲ D Boss ಅಭಿಮಾನಿಗಳು ಶಾಕ್ ಆಗಿದ್ದಾರೆ ಹಾಗೂ ನಮ್ಮ ಬಾಸ್ನ ಬೇಲ್ ಕ್ಯಾನ್ಸಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಎಲ್ಲ ಅಭಿಮಾನಿಗಳು ನಂಬಿದ್ದಾರೆ. ನಮ್ಮ ಬಾಸ್ನ ಚಾಮುಂಡೇಶ್ವರಿ ತಾಯಿ ಕಾಪಾಡುತ್ತಾಳೆ ಅಂತ ಕೂಡ D Boss ಅಭಿಮಾನಿಗಳು ಹೇಳಿಕೊಳ್ಳುತ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.